ಸನ್ಮಾನ ಸ್ವೀಕರಿಸಿದಂತ ಸೋಮವಾರವರಿಗೆ ಧನ್ಯವಾದಗಳು. ಇನ್ನೋರ್ವ ನಮ್ಮ ಭೀಮಗರ್ಜನೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಶಿಂದೆ ಅವರಿಗೆ ಮಲ್ಲೇಶ್ ಬೊಮ್ಮನವರು ಮಾಲಾರ್ಪಣೆ ಮಾಡಬೇಕು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸನ್ಮಾನ ಸ್ವೀಕರಿಸಿದಂತ ನಮ್ಮ ವಿಜಯಪುರ ಜಿಲ್ಲೆ ಜಿಲ್ಲಾಧ್ಯಕ್ಷರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಬೆಳಗಾವಿ ಜಿಲ್ಲಾ
ಮಹಾಕಾರುಣಿಕ ಗೌತಮ್ ಬುದ್ಧ, ವಿಶ್ವರತ್ನ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ ಇವತ್ತಿನ ದಿವಸ ಅಖಿಲ ಕರ್ನಾಟಕದಂತ ಎಲ್ಲ ಸಹೋದರ ಸಹೋದರಿಯರೇ ಹಾಗೂ ಅಣ್ಣ ತಮ್ಮಂದಿರೇ, ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯ ಇದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಂದು ಮಾರ್ಗದರ್ಶನದಲ್ಲಿ ರಾಜ್ಯಾದ್ಯಂತ ಇರುವಂತಹ ಒಂದು ಸಂಘಟನೆ. ಸಂಘಟನೆ ಅಂದ ಕೂಡಲೇ ಇಲ್ಲಿ ಎಲ್ಲ ಸಂಘಟನೆಗಳು ಇದ್ದಾರೆ. ಸಂಘಟನೆ ಅಂದ್ರೆ ಏನಪ್ಪಾ, ಇದು ದಲಿತ ಚಳವಳಿಗಳು ಸಾವಿರಾರು ಸಂಘಟನೆಗಳಿದ್ದಾವ. ಆದ್ರೆ ಇದು ಪರಮೇಶ್ವರ್ ಸಾಹೇಬರ ನೇತೃತ್ವದೊಳಗೆ ಇರುವಂತ ಸಂಘಟನೆಯ ಉದ್ದೇಶ ಏನಂತಂದ್ರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸತತ ಮೂವತ್ತು ವರ್ಷಗಳಿಂದ ತಮ್ಮ ರಾಜಕೀಯ ಜೀವನವನ್ನು ಮಾಡುತ್ತಾ ದಲಿತರ ಒಂದು ಉದಯೋನ್ಮುಖ ಮುಖಂಡರಾಗಿ ರಾಜ್ಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅವರ ನೇತೃತ್ವದೊಳಗ ಕರ್ನಾಟಕ ಸರ್ಕಾರ ಕೂಡ, ಕಾಂಗ್ರೆಸ್ ಸರ್ಕಾರ, ಅವರ ಕಾಂಗ್ರೆಸ್ ಅಧ್ಯಕ್ಷತೆ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಕೂಡ ಮೆಜಾರಿಟಿ ಆಗಿತ್ತು. ಹಾಗೂ ಕೂಡ ಮಾನ್ಯ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಇದ್ರು. ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ದಲಿತ ಮುಖ್ಯಮಂತ್ರಿಯ ಎಂಬ ರೇಸದಲ್ಲಿ ಮುಂದಿರುವಂತ ವ್ಯಕ್ತಿ.
ನಾ ಇಲ್ಲೇ ಒಂದು ಫಂಕ್ಷನ್
ಆ ಒಂದು ಉದ್ದೇಶ ಇಟ್ಕೊಂಡ ಪರಮೇಶ್ವರ್ ಸಾಹೇಬರು ಕರ್ನಾಟಕದ ಮುಖ್ಯಮಂತ್ರಿ ಆಗಲಿ ಅನ್ನುವಂತ ಒಂದು ದೃಷ್ಟಿಯೊಳಗ ನಾವು ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಅನ್ನುವಂತ ಒಂದು ಸೈನ್ಯವನ್ನು ರಾಜ್ಯಾದ್ಯಂತ ಕಟ್ಟಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನೊಕ್ತಾರ್ ರಂಗನಾಥ್ ಸರ್ ಅವರು ಬರ್ತಾ ಇದ್ರು. ಆದ್ರೂ ಕೂಡ ಅವರಿಗೆ ಅನಿವಾರ್ಯ ಕಾರಣದಿಂದ ಬರಕ್ಕಾಗಿಲ್ಲ. ಅವ್ರು ಬರಕ್ಕಾಗಿಲ್ಲ ಅಂದ ಕೂಡಲೇ ನಾವು ನೆರೆ ಜಿಲ್ಲೆಯವರಾಗಿರುವಂಥ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವುದು ನೀವೇ ಹೋಗಿ ಆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಮುಂದೆ ಒಂದು ದಿವಸ ನಾವು ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಈಗ ನಾವು ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನಾಗಿ ಪರಶುರಾಮ್ ಪಾರನವರು ಇವರನ್ನು ಘೋಷಣೆ ಮಾಡಿದ್ದೀವಿ. ಈ ಸಂಘಟನೆಯ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಬುದ್ಧನ ನೀತಿ, ಬುದ್ಧನ ನ್ಯಾಯ, ಬುದ್ಧನ ಧರ್ಮ ಈ ಒಂದು ನಿಟ್ಟಿನೊಳಗೆ ನಾವು ಈ ಸಂಘಟನೆಯನ್ನ ರಾಜ್ಯ ತುಂಬ ಕಟ್ತಾ ಇದ್ದೀವಿ. ಆದ ಕಾರಣ ದಲಿತ ಚಳವಳಿ ಕೂಡ ಇದ್ದಾವ. ನಾವು ದಲಿತ ಚಳವಳಿನೂ ಏನ್ ಹೆಸರಿಡ್ತಿಲ್ಲ, ಇಲ್ಲಿ ಎಲ್ಲರೂ ವಿರುದ್ಧ ದಲಿತರ. ಆದ್ರೂ ಕೂಡ ನಾವು ದಲಿತ ಸಿ ಎಂ ಆಗ್ಲಿ ಅಂತ ದಲಿತ ಒಂದು ಸಂಘಟನೆಯಲ್ಲಿ ನಾವು ಕೂಗಾಕ್ ಆಗೋದಿಲ್ಲ. ಅದಕ್ಕ ದಲಿತ ಸಿ ಎಂ ಪರಮೇಶ್ವರ್ ಅವ್ರು ಆಗ್ಲಿ ಅನ್ನುವಂತ ದೃಷ್ಟಿಯೊಳಗ ನಾವು ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯವನ್ನು ಕಟ್ಟಿದ್ದೀವಿ. ಮತ್ತ ದಲಿತರ ಕೆಲವೊಂದು ಏಳಿಗೆಗಳನ್ನ ಸಹಿಸಲಾರದಂತ ಮೀಡಿಯಾಗಳು ಈಗ ನಿನ್ನೆ ಎರಡು ಮೂರು ದಿವಸದಿಂದ ಪರಮೇಶ್ವರ್ ಸಾಹೇಬರು ಗೃಹ ಖಾತೆಯನ್ನ ವಲ್ಲಂದ್ರು ಮತ್ತು ಗೃಹ ಖಾತೆ ಒಳಗೆ ನಮ್ದು ಏನ್ ನಡೆಯೋದಿಲ್ಲ ಅನ್ನೋ ಅಂತ ಸ್ಟೇಟ್ಮೆಂಟ್ ಅವ್ರೇನ್ ಕೊಟ್ಟಿಲ್ಲ ಬಿಟ್ಟಿಲ್ಲ. ಮುಖ್ಯಮಂತ್ರಿ ಅವ್ರ ಮುಂದೆ ಈ ರೀತಿ ಅಂದ್ರು ಅಂತೇಳಿ ಕೆಲವೊಂದು ಮೀಡಿಯಾದವರು ಛಾಪಿಸ್ತಾ ಇದ್ದಾರೆ. ಅದು ಸುಳ್ಳು ಸುದ್ದಿ. ಪರಮೇಶ್ವರ್ ಅವರು ಯಾವುದೇ ಖಾತೆಯನ್ನು ಬೇಕಂತ ತಗೊಂಡಿಲ್ಲ. ಅವರ ಒಂದು ವರ್ಚಸ್ಸಿನಾಗೆ ಸರ್ಕಾರ ಬಂದಂತದ್ದು. ಅವರಿಗೆ ಎರಡು ಸಲ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಎರಡು ಸಲ ಗೃಹ ಮಂತ್ರಿಯನ್ನು ಕೊಟ್ಟಿದ್ದಾರೆ. ಆದ್ರ ಕೆಲವೊಂದು ಮೀಡಿಯಾದವರು ಅವರ ಹೆಸರನ್ನ ಕಳಂಕ ತರಲಿಕ್ಕೆ ಪರಮೇಶ್ವರ ಸಾಹೇಬರಿಗೆ ಗೃಹ ಖಾತೆ ನಿಭಾಯಿಸಲಿಕ್ಕೆ ಆಗಲಿಲ್ಲ ಮತ್ತು ಅವರ ಗೃಹ ಖಾತೆಯನ್ನು ವಲ್ಲಂತಾರ ಅಂತ ನಿನ್ನೆ ಒಂದ್ ಎರಡು ಮೂರು ಪತ್ರಿಕೆಗಳು ಬಂದಿತ್ತು. ಅದು ಸತ ಸು- ಸುಳ್ಳು ಸುದ್ದಿ. ಯಾಕೆ ಮೀಡಿಯಾದವ್ರು ಈ ರೀತಿ ಮಾಡ್ತೀರಿ? ನಾನಾಗಿ ಎಲ್ಲಿ ಹೇಳಿದ, ಪರಮೇಶ್ವರ್ ಸಾಹೇಬರು ಸಿ ಎಂ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರ ಮುಂದೆ ಹೋಗಿ ನಾ ಗೃಹ ಖಾತೆ ವಲ್ಲ ಅಂತಂದದ್ದು ಯಾರು ಹೇಳ್ತಾರೆ? ಇದನ್ನ ನಿರೂಪಿಸ್ಲಾಕ ಮೀಡಿಯಾದವ್ರಿಗೆ ಸಾಧ್ಯ ಐತೆ ಅನ್ನೋ ಕೂಡಲೇ ಯಾವ ಮೀಡಿಯಾದವ್ರು ಮಾತಾಡ್ಲಿಲ್ಲ ಅವ್ರಿಗೆ. ಆ ರೀತಿ ಈಗ ಪರಮೇಶ್ವರ್ ಸಾಹೇಬ್ರ ಹೆಸರಿಗೆ ಕಳಂಕ ತರುವಂತದ್ದು ಅವರ ಮುಖ್ಯಮಂತ್ರಿ ರೇಸ್. ಯಾಕಂದ್ರೆ ಈಗ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾರೆ. ಆದ್ರೆ ದಲಿತ ಸಿ ಎಂ ಅನ್ನುವಂತ ಒಂದು ರೇಸ್ ಹೆಸರು ಬತ್ತಪ್ಪ ಅಂದ್ರೆ ಅಲ್ಲಿ ಅಗ್ರ ಮಾನ್ಯ ಯಾವ್ದು ಹೆಸರಪ್ಪ ಅಂದ್ರೆ ಪರಮೇಶ್ವರ್ ಸಾಹೇಬ್ರ ಇರ್ತೈತಿ. ಆ ಒಂದು ಹೆಸರಿಗೆ ಕಳಂಕ ಬರುವಂತ ಕೆಲಸಗಳನ್ನು ಕೆಲವೊಬ್ಬರು ಮೀಡಿಯಾದವ್ರು ಕೂಡ ಮಾಡ್ಲತ್ತಿದ್ದಾರೆ. ಅದು ಅದನ್ನ ನಾವು ಖಂಡಿಸ್ತೀವಿ. ಅದಕ್ಕೆ ಪರಮೇಶ್ವರ್ ಸಾಹೇಬ್ರ ಮುಖ್ಯಮಂತ್ರಿ ಆಗುವ ದೃಷ್ಟಿಯೊಳಗ ನಾವು ನೀವು ಎಲ್ಲರೂ ಕೂಡಿ ಈ ಸಂಘಟನೆಯನ್ನ ಬೆಳೆಸೋಣ ಅನ್ನುವಂತ ಮಾತನ್ನು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದಿಷ್ಟು ಎರಡು ಮಾತು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷರಾದಂಥ ಚಿದಾನಂದ್ ಸರ್ ಅವರೇ ಹಾಗೂ ಹಿರಿಯ ಪತ್ರಕರ್ತರು ಸಂಡೂರ್ ಸರ್ ಅವರೇ ಹಾಗೂ ಪರಶುರಾಮ್ ಚಲವಾದಿ ಹಾಗೂ ಸಹೋದರಾದಂಥ ಗುನ್ನಾಪುರ್ ಅವರೇ ಹಾಗೂ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇವತ್ತಿನ ದಿವಸ ಏನು ವಿಜಯಪುರ ಜಿಲ್ಲೆಯ ಪಥಗ್ರಹಣ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ಆತ್ಮೀಯ ನಮ್ಮ ತಮ್ಮ ಆದಂಥ ಪರಸು ಪಾರಣ್ಣರವರಿಗೆ ಒಂದು ಏನು ವಿಜಯಪುರ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದು ನಮ್ಗೆ ಬಹಳ ಸಂತೋಷದ ವಿಷಯ ಆಗಿದೆ. ಯಾಕಪ್ಪ ಅಂತಂದ್ರ ಈಗ ಯಾವುದೇ ಸಂಘಟನೆ ನಡಿಬೇಕಪ್ಪ ಅಂತಂದ್ರ ಎಲ್ಲರದು ಒಂದೇ ಮಾರ್ಗ, ಬುದ್ಧ ಬಸವನ ತತ್ವದಲ್ಲಿ ನಡಿಬೇಕಾಗ್ತದ. ಅದಕ್ಕ ನಮಗ ಈ ಸಂಘಟನೆಗೆ ಸಂಪೂರ್ಣವಾದ ಬೆಂಬಲ ಐತೆ ಅಂತ ಹೇಳಿ ಹೇಳ್ತೀನಿ. ಅದೇ ರೀತಿಯಾಗಿ ಮುಂಬರುವ ಕೆಲಸಗಳಲ್ಲಿ, ಕಾರ್ಯಕ್ರಮ ಕೆಲಸಗಳಲ್ಲಿ ಒಟ್ಟರು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ಜಿ ಪರಮೇಶ್ವರ್ ಸಾಹೇಬರು ಅವರು ಇನ್ನ ಉನ್ನ ಉನ್ನತ ಮಟ್ಟಿಗೆ ಬೆಳೀಲಿ, ಮುಖ್ಯಮಂತ್ರಿ ಆಗಲಿ, ಮತ್ತೆ ಇನ್ನೂ ಹೆಚ್ಚಿನ ಸ್ಥಾನ ಅವರಿಗೆ ಸಿಗ್ಲಿ ಅಂತ ಹೇಳಿ ಇವತ್ತಿನ ದಿವಸ ಬುದ್ಧ ಬಸವ ಅಂಬೇಡ್ಕರ್ ಅಲ್ಲಿ ಪ್ರಾರ್ಥನೆ ಮಾಡುತ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮನಗಳನ್ನು ಸಲ್ಲಿಸಿ, ಇವತ್ತು ವಿಜಯಪುರ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರಾಗಿ ಪರಶುರಾಮ್ ಪಾರೇನವರವರಿಗೆ ಬೆಳಗಾವಿ ಜಿಲ್ಲೆಯ ರಾಜ್ಯ ನಾಯಕರಾದಂಥ ರಂಗನಾಥ್ ಬೆಂಗಳೂರು ಇವರು ಇವತ್ತು ಆದೇಶ ಹೊರಡಿಸಿದ್ದಾರೆ. ಆದ ಕಾರಣ ಎಲ್ಲರೂ ಕೂಡಿ ಅವ್ರಿಗೆ ಬೆಂಬಲವನ್ನು ಸೂಚನೆ ತಂದು ನಾ ಬಯಸ್ತೀನಿ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಎಷ್ಟೋ ಸಂಘಟನೆಗಳದಾವ, ಭಾಳ ಸಂಘಟನೆಗಳದಾವ. ಸಂಘಟನೆಗಳು ನಮ್ಮ ಸಮಾಜ ಪರಿವರ್ತನೆ ಇಲ್ಲ, ಸರ್ಕಾರದಿಂದ ಬರುವಂಥ ಸೌಕರ್ಯ ಸೌಲಭ್ಯಗಳಿಲ್ಲ, ನಾ ಮೇಲ ನೀ ಮೇಲೆ ಅನ್ನುವಂಥ ವ್ಯಕ್ತಿಗಳು ಭಾಳ ಅದಾರ ನಮ್ಮ. ಆ ಥರ ಆಗಬಾರ್ದು. ಯಾರೋ ಬೆಳೀಲಿ, ಆ ವ್ಯಕ್ತಿಗೆ ಬೆಳೆಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಇರಬೇಕು. ಏನಾಗ್ಬಿಟ್ಟದಪ್ಪ ಅಂದ್ರೆ, ವಿಜಯಪುರ ಜಿಲ್ಲೆಯಲ್ಲಿ ಏನಾಗ್ಯಪ್ಪ ನಮ್ಮಲ್ಲಿ ಕಾಮಗಾರಿ, ನಮ್ಮ ಊರೊಳಗ ಮೂವತ್ತೈದು ವಾರ್ಡ್ ಅದಾವ. ವಿಜಯಪುರ ನಗರದಲ್ಲಿ ಮೂವತ್ತೈದು ವಾರ್ಡದಲ್ಲಿ ನಮ್ಮ ದಲಿತರ ಓಣಿಯಲ್ಲಿ ಏನು ಕಾಮಗಾರಿ ಆಗೈತಿ? ಯಾಕೆ ನಾವು ತಗೋತಾ ಇಲ್ಲ? ನಾವು ಯಾಕೆ ಅವ್ರಿಗೆ ಬಡ್ದಾಡ್ತಾ ಇಲ್ಲ? ಯಾಕೆ ಬಡ್ದಾಡ್ತಾ ಇಲ್ಲ? ನಾವು ಯಾಕೆ ತಗೋತಾ ಇಲ್ಲಪ್ಪ ಅಂತಂದ್ರೆ, ನಮ್ಮಲ್ಲೇ ಇರುವಂಥ ತಿಂಡಿಗಳು, ನಮ್ಮಲ್ಲೇ ಇರುವಂಥ ವೈರಿಗಳು. ಅದನ್ನ ಬೇಡ. ಎಲ್ಲರೂ ಕೂಡಿ ಸಮಾನತೆಯಿಂದ ಬಾಬಾನವರು ಮಾಡಿ ಶಿಕ್ಷಣ ಸಂಘಟನೆ ಆ ಆ ಸಿದ್ಧಾಂತ ಯಾರೂ ಇಲ್ಲ. ನಾವು ದಯಮಾಡಿ ಒಂದು ವಿನಂತಿ, ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಬಂದಾರ. ಇವತ್ತೇನು ಅಖಿಲ ಕರ್ನಾಟಕ ಪರಮೇಶ್ವರ ಏನು ಯುವಕ ಸೈನ್ಯ ಐತಲ್ಲ, ಅದಕ್ಕೆಲ್ಲ ಕೂಡ ಬೆಂಬಲ ಸೂಚನ, ಅದು ಬೇರೆ ವಿಚಾರ. ಇನ್ನು ಬರುವಂಥ ದಿನಮಾನದಲ್ಲಿ ಏನೈತಲ್ಲ, ಯಾವುದೋ ಸಂಘಟನೆ ಇರ್ಬೋದು, ಯಾವುದೋ ಸಂಘಟನೆ ಇರ್ಬೋದು, ಮೊದಲು ನಮ್ಮ ಸಮಾಜ ಪರಿವರ್ತನೆ ಆಗಬೇಕು. ನಮ್ಮ ಸಮಾಜ ಪರಿವರ್ತನೆ ಮಾಡಲಿಪ್ಪ ಅಂದ್ರೆ ಅವಾಗ ನಾವು ಗೆದ್ದಂಗ. ಇಲ್ಲ, ನಾನು ಬಿಜಾಪುರದ ನಾ ಶಾರಾಗ ಅಡ್ಡಾಡ್ತೀನಿ ರೀ, ನಾ ಅಧ್ಯಕ್ಷ ಅಂದ್ರೆ ಅದಕ್ಕೆ ಒಪ್ಪಲ್ಲ. ಇವತ್ತು ಭೀಮ ಸರ್ಕಾರ ಸಂಘಟನೆ ಒಂದು ಸಂಸ್ಥಾಪಕ ಹೇಳ್ತೀನಿ, ನಾನು ನನ್ನ ಜೀವನದ ಆಫೀಸ್ ಹೋಗೋದ, ನಾ ಫೋನ್ದಾಗ ಕೆಲಸ ಮುಗಿಸ್ತೀನಿ. ನಮ್ಮ ಮಾರ್ಗದರ್ಶಕರು ವಿನಾಯಕ್ ಸೊಂಡ್ರು ಇಲ್ಲೇ ಕೂತಾರ. ಸಂಘಟನೆ ಮಾಡಿ ನಾವು ಎಂಟು ವರ್ಷ ಐತಿ ಭೀಮ ಸರ್ಕಾರ ಸಂಘಟನೆ ವಿಜಯಪುರಕ್ಕೆ. ಇನ್ನೂ ತನ ಆಫೀಸ್ಗೆ ಹೋಗಲ್ಲ, ನಮ್ಮ ಕೆಲಸ ಮಾಡ್ತಾ ಹೋಗಲ್ಲ, ಫೋನ್ದಾಗೆ ಮುಗಿಸ್ತೇ ಕೆಲಸನ. ಹ್ಯಾಂಗೆ ಇಟ್ಕೋರಿ ನೀವು. ನೀವು ಯಾರು ನಮ್ಮ ಕೆಲಸ ನೋಡ್ರಿ, ನಾ ದಲಿತರು ಯಾರು ಏನ್ರಿ ಸರ್ಕಾರದಿಂದ ಬರೋ ಸೌಕರ್ಯ ಸೌಲಭ್ಯ ಇಷ್ಟು ಬಿದ್ದಾವು, ಒಬ್ಬರಿಗೆ ಪಡ್ಕೋಬೇಕು. ಯಾರು ತಗೊಂಡ್ರಪ್ಪ ನಮ್ಮ ಸೌಲಭ್ಯ ಒಟ್ಟು? ಯಾರು?
ಜಿ ಪರಮೇಶ್ವರ್ ಸಾಹೇಬರು ರಾಜ್ಯಕ್ಕೆ ಒಂದು ತಮ್ಮದೇ ಆದ ಹೆಸರನ್ನು ಗಳಿಸಿದ್ದಾರೆ. ಆ ಸಂಘ ಸಂಘಟನೆಗೆ ಇವತ್ತು ಬೆಳಗಾವಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಬಂದ ಈ ಜಿಲ್ಲೆಯ ಒಂದು ಅಧ್ಯಕ್ಷರಿಗೆ ಪದಗ್ರಹಣ ಕಾರ್ಯಕ್ರಮದಲ್ಲಿ ಎಲ್ಲರೂ ಸೇರಿದ್ರಿ, ಎಲ್ರಿಗೂ ನಮಸ್ಕಾರಗಳು. ಈ ಸಂಘಟನೆ ಉದ್ದೇಶ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ನಾವೆಲ್ಲರೂ ಬೆಂಬಲ ಸೂಚಿಸಬೇಕು. ಅಂದ್ರೆ ಅವ್ರಿಗೆ ಅವರ ತತ್ವದಲ್ಲಿ ಅವ್ರು ಇನ್ನೂ ಹೆಚ್ಚಿನ ಸ್ಥಾನದಲ್ಲಿ ಬೆಳೀಲಿ, ಅವರ ಬೆಳಿ ಬೆಳವಣಿಗೆಗೆ ನಾವೆಲ್ಲರೂ ಸಹಕಾರಿ ಆಗೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಇವತ್ತಿನ ದಿವಸ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೇನೆಯ ಪದಗ್ರಹಣ ಕ್ರಾ- ಕಾರ್ಯಕ್ರಮದಲ್ಲಿ ವಿಜಯಪುರದಲ್ಲಿ ಇಂದು ವಿಜಯಪುರ ಜಿಲ್ಲೆಯ ನೂತನ ಅಧ್ಯಕ್ಷರನ್ನಾಗಿ ಪರಶುರಾಮ್ ಪಾರನ್ ಅವರು ಇವರನ್ನ ಆಯ್ಕೆ ಮಾಡಿರುತ್ತೇವೆ. ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಒಂದು ರಾಜ್ಯದ ದಲಿತ ಮುಖ್ಯಮಂತ್ರಿ ಆಗಲಿ ಅನ್ನುವಂತ ಒಂದು ದೃಷ್ಟಿಯಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೇನೆ ರಾಜ್ಯಾದ್ಯಂತ ಸಂಘಟನೆ ಇದ್ದು, ಈ ಒಂದು ಸಂಘಟನೆಯಲ್ಲಿ ಇವತ್ತಿನ ದಿವಸ ಪಾರನ್ ಅವರಿವರು ವಿಜಯಪುರ ಜಿಲ್ಲೆಯ ಅಧ್ಯಕ್ಷರಾಗಿ ಈ ಒಂದು ವಿಜಯಪುರ ಜಿಲ್ಲೆಯ ಜಿಲ್ಲೆಯಾದ್ಯಂತ ಸಂಘಟನೆಯನ್ನ ಬೆಳೆಸಲಿ ಅಂತ ನಾವು ಈ ಮುಖಾಂತರ ಹೇಳ ಬಯಸ್ತೇವೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ವ್ಯಕ್ತಿತ್ವವನ್ನು ವ್ಯಕ್ತಿತ್ವವನ್ನು ಅಲ್ಲಗಳೆಯಲಿಕ್ಕೆ ಮೀಡಿಯಾದವರು ಈ- ಈಗ ಎರಡು ಎರಡು ದಿವಸ ಹಿಂದ್ಗಡೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಪರಮೇಶ್ವರ್ ಸಾಹೇಬರು ಈ ರಾಜ್ಯದ ಗೃಹ ಖಾತೆಯನ್ನು ನಿಭಾಯಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಮುಖ್ಯಮಂತ್ರಿ ಅವರ ಮುಂದೆ ಹೇಳಿರಂತೂ ಮೀಡಿಯಾದ ಮುಖಾಂತರ ಸು- ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ರು. ಆ ಸುಳ್ಳು ಸುದ್ದಿಯನ್ನು ಕೂಡ ನಾವು ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯದ ಸಂಘಟನೆ ವತಿಯಿಂದ ಖಂಡನೆ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ ಬಯಸ್ತೇನೆ. ಚಿದಾನಂದ ತಳಕೇರಿ, ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯ ಬೆಳಗಾವಿ ಜಿಲ್ಲಾಧ್ಯಕ್ಷ.